ನಮ್ಮ ಸಮುದಾಯದ b dayananda ಅವರು, ಅದರಲ್ಲೂ ವಿಶೇಷವಾಗಿ ನಮ್ಮ ಸಮುದಾಯರು ಅನ್ನೋದಕ್ಕಿಂತ ಪೊಲೀಸ್ ಇಲಾಖೆಯಲ್ಲಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಜನಸ್ನೇಹಿ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿರುವಂಥ ಪೊಲೀಸ್ ಅಧಿಕಾರಿಗಳು ದಯಾನಂದ್ ಅವರು. ಅವರ ಕರ್ತವ್ಯದ ಅವಧಿಯಲ್ಲಿ ಸುದೀರ್ಘವಾಗಿ ಏನು ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೋ ಅಂಥ ಅವಧಿಯಲ್ಲಿ ಯಾವುದೇ ಕಪ್ಪು ಚುಕ್ಕಿಯೂ ಕೂಡ ಇಲ್ಲದಂತೆ ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಬಂದವ್ರೆ. ಆದರೆ ತಾವೆಲ್ಲರೂ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದ್ದೀರಿ ಮಾಧ್ಯಮದಲ್ಲಿ. ಸಂಬಂಧವಿಲ್ಲದಂಥ ವಿಚಾರಕ್ಕೆ ಅವ್ರನ್ನ ಅಮಾನತ್ ಮಾಡಿದ್ದಾರೆ ಅಂದರೆ ನಮಗೆ ಏನು ಇದು ಅಂತ ಅರ್ಥ ಆಯ್ತಾ ಇಲ್ಲ. ಏನು ಪೊಲೀಸ್ ಇಲಾಖೆಯವರು ಆರ್ ಸಿ ಬಿ ವಿಜಯೋತ್ಸವಕ್ಕೆ ಅನುಮತಿಯನ್ನು ಕೊಟ್ಟಿದ್ರೆ ಏನಾದರೂ ಇವರು ಅದರಲ್ಲಿ ಅನು ಸಹಿಯನ್ನು ಹಾಕಿ ಆ ಕಾರ್ಯಕ್ರಮವನ್ನು ಮಾಡೋಕ್ಕೆ ಅನುಮತಿಯನ್ನು ಕೊಟ್ಟಿದ್ರೆ ಅವ್ರನ್ನ ಅಮಾನತ್ ಮಾಡಿದ್ರೆ ನಾವು ಕೇಳ್ತಿರ್ಲಿಲ್ಲ. ಆದರೆ ಕೆಲವು ಮಾಧ್ಯಮಗಳಲ್ಲಿ ತಾವೇ ಎಲ್ಲ ತೋರಿಸಿದಿರಿ, ಪೊಲೀಸ್ ಇಲಾಖೆಯವರು ಅನುಮತಿಯನ್ನು ಕೊಟ್ಟಿಲ್ಲ, ಅವರು ತಿರಸ್ಕಾರ ಮಾಡವ್ರೆ ಅಂತ ತಾವೇ ಎಲ್ಲರಿಗೂ ಕೂಡ ತೋರಿಸಿದಿರಿ. ಆದರೆ ಅವರ ಏನೇ ಪಾತ್ರ ಇದರಲ್ಲಿ ಏನೂ ಕೂಡ ಇಲ್ಲದೇ ಇದ್ದರೂ ಕೂಡ ಅಮಾನತ್ ಮಾಡಿರೋದು ಒಬ್ಬ ದಕ್ಷ ಅಧಿಕಾರಿಗೆ ಮಾಡಿದ ಅಗೌರವ ಅಂತ ಹೇಳಿದ್ರೆ ತಪ್ಪಾಗಲಾರದು. ಜೊತೆಗೆ ಇದು ನಮ್ಮ ಸಮುದಾಯಕ್ಕೂ ಕೂಡ ಮಾಡಿರೋ ಅನ್ಯಾಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಕಾರಣ ಏನು, ಈ ನಮ್ಮ ನಾಯಕ ಸಮುದಾಯ ಈ ರಾಜ್ಯದಲ್ಲಿ ಅನ್ಯಾಯ ಮಾಡಿದೆಯೋ ನಮಗಂತೂ ಅರ್ಥ ಆಯ್ತಾ ಇಲ್ಲ. ಯಾವ ಅಧಿಕಾರಿಗಳಿಗೂ ಕೂಡ ರಕ್ಷಣೆ ಇಲ್ಲದಂತಾಗಿದೆ ನಮ್ಮ ಸಮುದಾಯದ ಅಧಿಕಾರಿಗಳಿಗೆ. ಇವರೇನಾದರೂ ಮುಂದಿನ ದಿನಗಳಲ್ಲಿ ಪೊಲೀಸ್ ಹುದ್ದೆಗೆ ಇನ್ನೂ ಉನ್ನತ ಹುದ್ದೆಯನ್ನು ಅಲಂಕರಿಸ್ತಾರೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅದನ್ನು ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಏನಾರು ಮಾಡಿರ್ಬೋದೇನೋ ಅಂತ ಆತಂಕ ನಮ್ಮ ಸಮುದಾಯದಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ಸರ್ಕಾರ ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಅವರ ಅಮಾನತನ್ನು ವಾಪಸ್ ಪಡಿಬೇಕು ಅಂತ ನಾವು ಈ ಮೂಲಕ ಸಮಸ್ತ ಜನಾಂಗದ ಪರವಾಗಿ ಒತ್ತಾಯವನ್ನು ಪಡಿಸ್ತೇವೆ. ನಮಗೆ ಯಾವ ರೀತಿ ಅನ್ಯಾಯಗಳಾಗ್ತಾ ಇದೆ ಅಂದರೆ, ರವಿಚಂದ್ರನ್ ಅವರು ಅವರು ಕೂಡ ದಕ್ಷ ಅಧಿಕಾರಿ, ಮೂರು ವರ್ಷದಿಂದ ಸರಿಯಾದ ಹುದ್ದೆನೇ ಅವ್ರಿಗೂ ಕೂಡ ನೀಡಿಲ್ಲ. ಇದೆಲ್ಲನೂ ನೋಡಿದಾಗ ಉದ್ದೇಶಪೂರ್ವಕವಾಗಿ ನಮ್ಮ ಸಮುದಾಯವಂದ ಅಧಿಕಾರಿಗಳನ್ನು ತುಳಿಯುವ ಪ್ರಯತ್ನವನ್ನು ಮಾಡ್ತಾ ಇರ್ಬೋದೇನೋ ಅಂತ ಅನಿಸಿಕೆ ನಮ್ಮ ಸಮುದಾಯದಲ್ಲಿ ವ್ಯಕ್ತವಾಗ್ತಾ ಇದೆ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಪಡಿಸ್ತೇವೆ, ಶೀಘ್ರವಾಗಿ ಅವರ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು. ಅವರೆಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರೋ ಅಲ್ಲೇ ಕರ್ತವ್ಯಕ್ಕೆ ಅವಕಾಶ ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯ ಪಡಿಸ್ತೇವೆ. ಜೊತೆಗೆ ಒಂದು ವಾರಗಳ ಕಾಲ ಗಡುವನ್ನು ನೀಡ್ತೀವಿ ಅವ್ರಿಗೆ. ಒಂದು ಪಕ್ಷ ಅವ್ರೇನಾದ್ರು ಒಂದು ವಾರದಲ್ಲಿ ಅವರ ಅಮಾನತು ಆದೇಶವನ್ನು ವಾಪಸ್ ಪಡೆಯದಿದ್ದರೆ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ನಮ್ಮ ಸಮುದಾಯದ ಸಂಘಟನೆಗಳ ಜೊತೆಗೂಡಿ ಚರ್ಚೆ ಮಾಡಿ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತದೆ ಅಂತಲೂ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತೇವೆ. ಆದ್ದರಿಂದ ಅದಕ್ಕೆ ಅವಕಾಶ ಕೊಡದೆ ಸಮುದಾಯದ ಏನು ಅಧಿಕಾರಿ ಇದ್ದಾರೆ ಅವ್ರಿಗೆ ರಕ್ಷಣೆಯನ್ನು ಕೊಡಬೇಕು, ಸೂಕ್ತ ಸ್ಥಾನಮಾನವನ್ನು ಕೊಡಬೇಕು ಅಂತ ಒತ್ತಾಯಪಡಿಸ್ತೀವಿ. ಏನಾದ್ರು ಇದೇ ರೀತಿ ನೀವು ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಕಿರುಕುಳ ಕೊಡೋದನ್ನು ಮುಂದುವರ್ಸಿದ್ರೆ ಸಮುದಾಯ ಮುಂದಿನ ದಿನಗಳಲ್ಲಿ ಸುಮ್ಮನೆ ಕೂತ್ಕೊಳ್ಳಲ್ಲ. ಏನೋ ಈ ಸಲ ಅಧಿಕಾರ ತರಕ್ಕೆ ಸಹಕಾರವನ್ನು ನೀಡಿದೆಯೋ ಅದು ಉಲ್ಟಾ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದ್ದರಿಂದ ಇವರ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು. ಅವ್ರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರೋ ಅಲ್ಲೇ ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತ ಈ ಮೂಲಕ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಪಡಿಸ್ತೇವೆ.